ಮುಚ್ಕೊಂಡಿದ್ದೀರಿ, ಬಟ್ ಕಾನ್ಸಂಟ್ರೇಷನ್ ಮಾಡಿರಿ. ಕಣ್ಣು ಮುಚ್ಚಿದ್ದೀರಿ, ಬಟ್ ತಲ್ಲೀನರಾಗಬೇಕು. ಗುರೂಜಿ ಹೇಳಿದ ಪ್ರತಿಯೊಂದು ಮಾತು ನಿಮ್ಗೆ ಗೊತ್ತಾಗಬೇಕು. ಸಹಜ ಶ್ವಾಸದ ಕಡೆ ಗಮನ ಕೊಡ್ರಿ. ಸಹಜ ಶ್ವಾಸ, ಪೂರ್ಣ ಶ್ವಾಸದ ಕಡೆ ಗಮನ. ಈಗ ಎರಡು ಅಂಗೈಗಳು ಆಕಾಶ ಕಡೆ ಮುಖ ಮಾಡಿರಲಿ. ಎರಡು ಅಂಗೈ ಆಕಾಶದ ಕಡೆ ಮುಖ, ಹಿಂಗೆ ಡೌನ್ ಇಟ್ಕೋಬೇಡ್ರಿ. Okay, ready. ನಿಮ್ಮ ಮೂಗಿನ ಹೊರಳೆ ಹತ್ತ ಲಕ್ಷ ಕೊಡಿ. ಸಟ್ಲಾಗಿದೆಯಾ ಮತ್ತೊಮ್ಮೆ ಕನ್ಫರ್ಮ್ ಮಾಡ್ಕೊರಿ. ಈಗ ಫಾರ್ ಎಕ್ಸಾಂಪಲ್ ನಿಮಗೊಂದು ಹಿಂಟ್ಸ್ ಕೊಡ್ತೀನಿ, ಶಿವೋಹಂ ಅಂದಾಗ ಹ್ಯಾಂಗೆ ಮಾಡಬೇಕು ಅನ್ನೋದನ್ನು. ಒಂದು ಎರಡು ಸಲ ಹೇಳ್ತೀನಿ, ನೀವು ಹೆಂಗೆ ಉಸಿರಾಟ ಮಾಡ್ತೀರಿ ಚೆಕ್ ಮಾಡ್ತೀನಿ ನಾನು. ರೆಡಿ? ಸಕ್ ಮಾಡ್ಕೋಬೇಕು, ಜೋರಾಗಿ ಮೂಗಿಂದ ತಗೊಂತ ಹೋಗ್ಬೇಕು. ಇದೇನು ಉಬ್ಬಿಸ್ತಾ ಉಬ್ಬಿಸ್ತಾ ಮತ್ತು ಭುಜವನ್ನು ಮೇಲೆ ಕೆತ್ತಬೇಕು ಹಿಂದಕ್ಕೆ, ಹಾಗೆ ಮತ್ತೆ ಒಯ್ಬೇಕು ಹಮ್ ಅಂದಾಗ. ರೆಡಿ? ಶಿವೋ ಹಮ್. ಬಿಡಿ. ಈಗ ನೀವು ಅನ್ಬೇಡಿ, ಮತ್ತ ನೀವು ಅನ್ನಕ್ಕೆ ಹೋಗಬೇಡಿ. ಯಾಕಂದ್ರೆ ನೀವು ಆ್ಯಕ್ಚುಲಿ ನಿಮ್ಮ ಕಡೆ ಅನಿಸ್ಬೇಕು, ಬಟ್ ಕನ್ಫ್ಯೂಷನ್ ಆಗುತ್ತಲ್ಲ ಫಸ್ಟ್ ಟೈಮ್ ಇದಲ್ಲ. ಓಕೆ, ಶಿವೋ. ಏ ಅನ್ಬೇಡಿ, ನೀವು ಅನ್ಬೇಡಿ ಇವರೇ, ಅನ್ಬಾರ್ದು, ನೀವು ಅನ್ಬಾರ್ದು. ನಾನು ಹೇಳೋದನ್ನ ಕೇಳಿ. ನಾವು ಶಿವೋ ಅಂದಾಗ ಪೂರ್ಣ ಶ್ವಾಸಕೋಶವನ್ನ ತುಂಬ್ರಿ, ಮೂಗಿನ ಮೂಲಕ ಸಕ್ ಮಾಡ್ಕೋರಿ, ಜಗ್ಗರಿ ಉಸಿರನ್ನ, ಅಲ್ಲಿ ಗಮನ ಕೊಡಿ, ನೀವು ಹೇಳಬೇಡಿ. ರೆಡಿ? ಶಿವೋ ಹಂ. ಸಾವಕಾಶ ಬಿಡಿ, ದೀರ್ಘವಾಗಿ ಬಿಡಿ, ಸಕ್ ಮಾಡ್ಕೊಡಿ, ಜಗ್ಕೊಂಡು ಉಸಿರು ತಗೊಳ್ಳಿ ಮೂಗಿನ ಮೂಲಕ. ಶಿವೋ ಹಂ, ಶಿವೋ ಹಂ. ನನ್ನ ಧ್ವನಿ ಕೇಳ್ರಿ. ಶಿವೋ ಅಂದಾಗ ಪೂರ್ಣ ಭುಜವನ್ನು ತುಂಬಬೇಕು, ಶ್ವಾಸಕೋಶವನ್ನು. ಹಮ್ ಅಂದಾಗ ಖಾಲಿ ಮಾಡಬೇಕು. ಇಷ್ಟು ನೆನ್ಪಿಡ್ರಿ. ಶಿವೋ ಎಲ್ಲಿ ಮಠ ಅಂತೀನಿ ಅಲ್ಲಿ ಮಠ ಉಸಿರು ತುಂಬ್ರಿ, ಹಮ್ ಅಂದಾಗ ಎಲ್ಲಿ ಮಠ ಹಮ್ ಅಂತೀನಿ ಖಾಲಿ ಮಾಡಬೇಕು. ಇಷ್ಟು ಫಾಲೋ ಮಾಡಿದ್ರೆ ಒಂದು ಆಶ್ಚರ್ಯಪರವಾದಂಥ ಅನುಭೂತಿಯನ್ನು ಪಡ್ಕೋತೀರಿ. ಈಗ ಸ್ಟಾರ್ಟ್ ಆಗಿಬಿಡುತ್ತೆ ನೋಡ್ರಿ. ಈಗ ಮುಗೀತು, ಈಗ ಶಾಂಪಲ್ ಮುಗೀತು, ಈಗ ಮಾಡಿಸೋದು. ರೆಡಿ? First round. ಶಿವೋ ಹಂ, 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 ಶಿವೋ ಹಂ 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 ಶಿವೋ ಹಂ. ವೆಂಕಟೇಶ್ ಸರಿ ಮಾಡ್ತಾ ಇಲ್ಲ ಪ್ರಭು, ಸರಿ ಮಾಡ್ಬೇಕು. ಪೂರಾ ಆ ಶ್ವಾಸಕೋಶ ತುಂಬ್ಕೋಬೇಕು, ಜಗ್ಗಿ ಜಗ್ಗಿ. ಭುಜವನ್ನು ಮ್ಯಾಗ ಎತ್ತಬೇಕು, ನೆನ್ಪಿಡ್ರಿ. ಭುಜ ಮ್ಯಾಗ ಎತ್ಕೊಂತ ಮ್ಯಾಗ ಜಗ್ಗಿದಾಗ ಅದು ಶ್ವಾಸಕೋಶ ಜಗ್ಗಿದಂಗಾಗುತ್ತದು, ಅವಾಗ ಹೆಚ್ಚು ಉಸಿರು ಹೋಗುತ್ತದೆ. ಆದ ಕಾರಣ ಶಿವೋ ಅನ್ನುವಾಗ ಮೂಗಿಂದ ಜೋರ ಉಸಿರು ತಗೊಳ್ತಾ ಭುಜವನ್ನು ಮ್ಯಾಗ ಎತ್ತಬೇಕು. ಹಮ್ ಅಂದಾಗ ಭುಜವನ್ನು ಕೆಳಗಿಳಿಸ್ಬೇಕು, ಹೊಟ್ಟೆ ಖಾಲಿ ಮಾಡಬೇಕು. ಮೂರ್ನಾಲ್ಕು ಮಂದಿ ಚಲೋ ಮಾಡಬಲ್ಲರೆ, ಸರಿಯಾಗಿ ತಿಳ್ಕೊಂಡು ಮಾಡಬೇಕು. ಈಗ ನೋಡ್ಕೊ, ಇಷ್ಟಕ್ಕೆ ಏನಾಗುತ್ತೆ? ಸ್ಟಾರ್ಟಿಂಗ್ ಅದ ಒಂದು ಮೂರ್ನಾಲ್ಕು ರೌಂಡ್ ಮಾಡಿಸ್ತೀನಿ ನಿಮಗೆ, ನೋಡ್ಕೊಳ್ಳಿ ಏನಾಗ್ತದೆ. ನೆಕ್ಸ್ಟ್ ರೌಂಡ್ ನಾ ಹೇಳಿದ್ದನ್ನ ತಿದ್ಕೋರಿ ಸ್ವಲ್ಪ. ಎಲ್ಲಿ ತಪ್ಪು ಮಾಡಿದ್ರಿ ಫಸ್ಟ್ ರೌಂಡ್ನಾಗ ತಿದ್ಕೋರಿ. ಪೂರ ಸಕ್ ಮಾಡ್ಕೋಬೇಕ್ರಿ. ನಾ ಹೇಳಿದ್ನೆಲ್ಲ, ಬಲೂನು ಮುಕ್ಕೊಂಡಾವ ಮತ್ತು ಉಬ್ಬಿಸ್ಬೇಕಿಲ್ಲ, ಜಗ್ಗಿ ಜಗ್ಗಿ ಉಬ್ಬಿಸ್ಬೇಕಂತ ಉದಾಹರಣೆ ಕೊಟ್ಟಿನಿ ನಾನು ನಿಮಗೆ. ಎಷ್ಟು ಸಕ್ ಮಾಡಿದ್ರೆ ಅಷ್ಟು ಶ್ವಾಸಕೋಶ ಆಕ್ಟಿವ್ ಆಗ್ತಾವ. ನಿಮ್ದದು ನೀವೇ ಮಾಡ್ಕೊಳ್ಳೋದಂದ್ರೆ ಅಲ್ಲೇ ಕೂತ್ಕೊಳ್ಳಿ, ಯಾಕಂದ್ರೆ ನಾ ಇರ್ಬೇಕು. Ready, get ready. ಶಿವೋ ಪೂರ ಜಗ್ಬೇಕು, ಪೂರ ಶ್ವಾಸಕೋಶ ತುಂಬ್ತಾ ತುಂಬ್ತಾ ಹೋಗ್ಬೇಕು. ಮೂಗಿಂದ ಉಸಿರು ಹಿಂಗೆ ಜಕ್ಕೋಬೇಕು. ಶಿವೋ ಹಂ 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 ಶಿವೋಹಂ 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 ಶಿವೋ. ಶಾಂತ. ನಿಮ್ಮ ಶ್ವಾಸಕೋಶದೊಳಗೆ ನೋಡ್ಕೊಳ್ಳಿ, ಎದೆಯೊಳಗೆ ನೋಡ್ಕೊಳ್ಳಿ, ಭುಜದೊಳಗೆ ನೋಡ್ಕೊಳ್ಳಿ. ನೀವು ಸರಿಯಾಗಿ ಜಗ್ತಾ ಇಲ್ಲ, ಅದೇ ಬಂದಿರೋ ಸಮಸ್ಯೆ. ಎಷ್ಟು ನೀವು ಉಸಿರನ್ನು ಜಗ್ಕೋತೀರಿ ಅಷ್ಟು ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಒಂದು ರೋಮಾಂಚಕಾರಿ ಅನುಭವ ಆಗುತ್ತೆ ನಿಮಗೆ. ಇದು ಆ್ಯಕ್ಚುಲಿ 7 ರೌಂಡ್ ಮಾಡಬೇಕು, ಆದರೆ 3 ರೌಂಡಿಗೆ ಮುಕ್ತಾಯ ಮಾಡ್ತೀನಿ. ಸ್ಯಾಂಪಲ್ ನೋಡೋಣಂತೆ. 3 ರೌಂಡಿನ ಸ್ಯಾಂಪಲ್ ಭಾಳ ಕಡಿಮೆ ಮಾಡಿಸಿದ್ದೀನಿ. ಕಡಿಮೆ ಮಾಡಿಸಿದಾಗೂ ಕೂಡ ಒಂದು ಏನು ಆನಂದ ಸಿಗುತ್ತೆ ಅಂತ ಚೆಕ್ ಮಾಡಬೇಕಾಗಿದೆ. Last round, last round, ready. ಹೇಳ್ತೀನಲ್ಲ, ಫುಲ್ ಪ್ರಾಕ್ಟೀಸ್ ಮಾಡಿರಿ. ನಿಮ್ಮ ಎದೆ, ನಿಮ್ಮ ಶ್ವಾಸಕೋಶ, ನಿಮ್ಮ ಗಾಳಿಗೂಡುಗಳು ಪೂರ ತುಂಬಿ ಆ್ಯಕ್ಟಿವ್ ಮಾಡ್ಕೋಬೇಕಿಲ್ಲ, ಯಾವಾಗ ಮಾಡ್ಕೊಂಡು ಹೋದ್ರೆ ಇದೊಂದು ಅವಕಾಶ ಇದೆ. ಯಾಕಂದ್ರೆ ನೀವು ಒಬ್ಬರಿಗೆ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ. ಲಾಸ್ಟ್ ಫುಲ್ ಎಲ್ಕೊರೆ ಉಸಿರನ್ನ. ಪ್ರಭು, ಭುಜವನ್ನು ಎತ್ತಬೇಕು ಮ್ಯಾಗ, ಭುಜವನ್ನು ಹಿಂದಕ್ಕೆ ಮ್ಯಾಗ ಎತ್ತಿ ಉಸಿರು ಚುಕ್ಕೋಬೇಕು. ಆಮೇಲೆ ಪೂರ ಭುಜವನ್ನು ಕೆಳಗೆ ಒತ್ತಿ ಉಸಿರು ಖಾಲಿ ಮಾಡಬೇಕು. ಫುಲ್ ತುಂಬಬೇಕು, ಫುಲ್ ಖಾಲಿ ಮಾಡಬೇಕು. ರೆಡಿ? ಶಿವೋ ಶಿವೋ ಹಂ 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 ಶಿವ ಶಿವೋ ಹಂ.
ಕಣ್ಣು ಮುಚ್ಚಿದ್ದೀರಿ, ಕಣ್ಣು ಅಜಿಬಾತ್ ತೆಗಿಬೇಡಿ, it's dangerous. ಈ ಸ್ಥಿತಿ ಒಳಗೆ ಕಣ್ಣು ತೆಗಿಬೇಡಿ. ನಾ ಹೇಳಿದ್ನೆಲ್ಲ, ಪ್ರಾಣ ಸ್ತಂಭನ ಆದಾಗ ನಾನು ಪ್ರಾಕ್ಟೀಸ್ ಮಾಡೋ ಮುಚ್ಚಿದ್ದ ಹಂಗಾಗತ್ತೆ ನಿಮ್ಮ ಪರಿಸ್ಥಿತಿ. ಕೈಯೊಳಗ ಮೈಯೊಳಗ ಜಿಮು ಜಿಮು ಶುರು ಆಗ್ಯದ. ಅಲುಗಾಡಬೇಡಿ, ಅಲುಗಾಡಬೇಡಿ, ಅಲುಗಾಡಬೇಡಿ.